ಅಯ್ಯೋ ಅಣ್ಣ, ಮಾಲಾಶ್ರೀ ಅಕ್ಕರು ಬಂದಾರಲ್ಲೋ ಅಣ್ಣ. ಹೌದು ಕಣೋ, ಬಂದಾರ ಅಕ್ಕರು. ಅಕ್ಕರಿಗೆ ನಾ ಮಾತಾಡಿಸ್ತೀನಿ ನೋಡ ಅಣ್ಣ. ಏಯ್, ಅವರು ಎಲ್ಲೇ ಕಾರ್ಯಕ್ರಮಕ್ಕೆ ಹೋಗಿದ್ರಂತ, ಸ್ವಲ್ಪ ಲೇಟಾಗಿ ಹೋಗ್ಯಾರ. ಹೊಟ್ಟೆ ಹಸ್ತು ವಡಾಪಾವ್ ತಿಲ್ಲಾಕತ್ತಾರ, ಸುಮ್ ಕುಂದ್ರು ಒಲೆ. ಏ ಅಣ್ಣ, ಅವರು ನಮ್ಮ ಇಂಡಿಯವ್ರು ಅದಾರ ಅಣ್ಣ, ಮಾತಾಡಿಸ್ತೀನಿ ನೋಡ ಅಣ್ಣ. ನನಗೂ ಒಂದು ವಡಾಪಾವ್ ಕುಡಿಸ್ತಾರ ನೋಡಾರ ನೋಡ್ನಿ. ಬ್ಯಾಡು, ಸುಮ್ಮನೆ ಕುಂದ್ರು ಅಣ್ಣ, ಮಾತಾಡಿಸ್ತೀನಿ ನೋಡ.
ಕುಂದ್ರು.
ಕೇಳಮ್ಮ, ಕೇಳ ಕೇಳ. ನಮಸ್ಕಾರ ರೀ ಅಕ್ಕಾರ, ನಾವು ನಿಮ್ಮ ದೊಡ್ಡ ಅಭಿಮಾನಿ ರೀ. ನಿಮ್ಮ ಎಲ್ಲ ವಿಡಿಯೋಗಳು ನೋಡ್ತೀನಿ ರೀ.
ಈ ನನ್ನ ಮಗ ತಾ ಅಭಿಮಾನದಿಂದ ಏನ್ರ ಮಾಡೋ ಬಿಟ್ಟು.
<laughs> ನೀವು ಒಬ್ಬರೇ ತಿನ್ಬೋದೇನ್ರಿ ವಡಾಪಾವ್?
ಹತ್ತು ರೂಪಾಯಿ ವಡಾಪಾವ್ದಾಗ ದಾಸೋಗ ಇಡ್ಲೇನು? ನಡೆ ಆ ಕಡೆ. ತಿನ್ನೂನು ಬಿಡಲ್ಲ ಕಿಸಬಾಯಿಗಳು.